ಮಹಾಲಕ್ಷ್ಮಿ ರೂಪ ಶಿವರಾಯಿ ಭೂಪ, ಮಹಾಲಕ್ಷ್ಮಿ ರೂಪ ಶಿವರಾಯಿ ಭೂಪ, ಕಣ್ಣಿಲ್ಲ ಕಳ್ಕೊಳ್ಳೆ ಇವಳ್ಯಾರ ಮಗಳು ಹಿಂಗವಳಲ್ಲ, ಇವಳ್ಯಾರ ಪಾದುಕ ಲೋಕ ಉದ್ಧಾರ ಮಾಡೋದಕ ಧರಿಗಿಟ್ಟಿ ಪಾದೋಕ ಲೋಕ ಉದ್ಧಾರ ಮಾಡೋದಕ
ನಿನಗಂದರ ರಕ್ಷಕ ಎಲ್ಲರ ಮೇಲ ನಿನ್ನ ಬೆಳಕ, ನಿನಗಂದರ ರಕ್ಷಕ ಎಲ್ಲರ ಮೇಲ ನಿನ್ನ ಬೆಳಕ, ಬಾರ ತುಡುವಿಗೆ ಬಂದಾರ ದರ್ಶನಕ.
ದರಿಗೆಟ್ಟೆ ಪಾದೋಕ
ಲೋಕ ಉದ್ಧಾರ ಮಾಡೋದಕ್ಕ ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡೋದಕ್ಕ.
ನಿನಗಂದರ ರಕ್ಷಕ ಎಲ್ಲರ ಮೇಲೆ ನಿನ್ನ ಬೆಳಕ, ನಿನಗಂದರ ರಕ್ಷಕ ಎಲ್ಲರ ಮೇಲೆ ನಿನ್ನ ಬೆಳಕ, ಬಾರ ತುಳುವಿಗೆ ಬಂದಾರ ದರುಶನಕ. ದರಿಗೆಟ್ಟಿ ಪಾದೋಕ ಲೋಕ ಉದ್ಧಾರ ಮಾಡೋದಕ, ದರಿಗೆಟ್ಟಿ ಪಾದೋಕ ಲೋಕ ಉದ್ಧಾರ ಮಾಡೋದಕ.
ನಿನಗಂದರ ರಕ್ಷಕ ಎಲ್ಲರ ಮೇಲೆ ನಿನ್ನ ಬೆಳಕ, ನಿನಗಂದರ ರಕ್ಷಕ ಎಲ್ಲರ ಮೇಲೆ ನಿನ್ನ ಬೆಳಕ, ಬಾರ ತುಳುವಿಗೆ ಬಂದಾರ ದರ್ಶನಕ. ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ. ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ಕೈಲದಾಗ ಗುರು ಆದಿ ಮಹಾದೇವ ಅಮೋಘ ಸಿದ್ಧನ ಪಾಲಕ. ಮರುತೆಗ್ ಬಂದು ಮಗುವಾದಿ ಮಹಾದೇವ ಗೌಡ ಗೌಡತಿ ಬಾಲಕ. ಕೈಲದಾಗ ಗುರುವಾದಿ ಮಹಾದೇವ ಅಮೋಘ ಸಿದ್ಧನ ಪಾಲಕ. ಮರುತೆಗ್ ಬಂದು ಮಗುವಾದಿ ಮಹಾದೇವ ಗೌಡ ಗೌಡತಿ ಬಾಲಕ. ಹಗಲಿಳ ಧ್ಯಾನ ಮಾಡುತ್ತಿದ್ರು ದಾನ, ಮೊದಲಿಲ್ಲ ಪುತ್ರ ಸಂತಾನ. ಮಗಾಗಿದೆ ಗೌಡರ ಮನೆ ತನಕ. ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡೋದಕ. ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡೋದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ಭಾರತರಿಗೆ ಬಂದಾರ ದರ್ಶನಕ. ಗರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ಪಾದೋ
ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ಐದ ದಿನಕ್ಕ ಐದೇಶಿ ಮಾಡ್ಯಾರ ನೋಡ್ಯಾರ ಕನ್ನನ ರೂಪಕ. ಹದಿಮೂರು ದಿನಕ್ಕ ನೆರ ಮನೆ ಹೊರ ಮನೆ ಬಾಲ್ಯರು ಬಂದರ ಮನೆ ತನಕ. ಐದ ದಿನಕ್ಕ ಐದೇಶಿ ಮಾಡ್ಯಾರ ನೋಡ್ಯಾರ ಕನ್ನನ ರೂಪಕ. ಹದಿಮೂರು ದಿನಕ್ಕ ನೆರ ಮನೆ ಹೊರ ಮನೆ ಬಾಲ್ಯರು ಬಂದರ ಮನೆ ತನಕ. ಕೂಶಿನ ವರ್ಣ ಸೂರ್ಯನ ಕಿರಣ ತೊಟ್ಟಿಲಾಗ ಹಾಕ್ಯಾರ ಸೋಮರ ದಿನ.
ಮಾದಡೆಂದು ತೂಗ್ಯಾರ ತೊಟ್ಟಿಲಕ. ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ, ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ಭಾರತರಿಗೆ ಬಂದಾರ ದರ್ಶನಕ. ತರಗೇಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ. ದರಗೇಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ಜಾಬುಗೊಡಗೌಡಗ ಮೂರು ಮಂದಿ ಬ್ಯಾಡರೋ ಘಾತ ಘಾತಕ.
ಸ ಕೊಡ್ತಿರೋ ಗಾತ.
ಜಾಬುಗೊಂಡ ಗೌಡಗ ಮೂರು ಮಂದಿ ಬ್ಯಾಡ್ರಿ ಏನ್ ಮಾಡಿದ್ರು?
ಏನ್ ಮಾಡ್ತಾರ?
ಮೋಸ ಮಾಡ್ತಾರ.
ಹೆಂಗ?
ಬೆಳ್ಳಿ ಬಂಗಾರ ಬಹಳಷ್ಟು ನಿನ್ನ ಬಲ್ಲಿ ಅದ, ಅದು ಪಡ್ಕೋಬೇಕಾಗಿದ್ರೆ ಜಾಂಬಗೊಂಡ ಗೌಡ ಲುಟಿ ಮಾಡಬೇಕು.
ಅದ ಅದ ಹೌದು ಹೌದು.
ಅವಾಗ ನಮಗ್ ಶಿರ್ತಾನ ಬರ್ತಾ ಅಂತೇಳಿ ಮೂರು ಮಂದಿ ಬ್ಯಾಡ್ರು ದಾರಿಗಡ್ತಾರ.
ಹೌದ್. ಎಲ್ಲಿ?
ಅದಕ್ಕೆ ಹೇಳ್ತಾರ ಅವ್ರು, ಜಾಬುಗೊಂಡ ಗೌಡಗ ತ್ರಾಸ ಕೊಡತಿರೋ ಮೂರು ಮಂದಿ ಬ್ಯಾಡರು ಘಾತಕ.
ಹಾ.
ದಾರಿ ಒಳಗೆ ಬಂದ ನಿಂತರ ಗೌಡರ ಬಲಕ. ಜಾಬುಗೊಂಡ ಗೌಡಗ ತ್ರಾಸ ಕೊಡತಿರೋ ಮೂರು ಮಂದಿ ಬ್ಯಾಡರು ಘಾತಕ. ದಾರಿ ಒಳಗೆ ಬಂದ ನಿಂತರ ಗೌಡರ ಎಡಬಲಕ. ಯಾರಿಲ್ಲ ಜನ ವರದರ ಭಿನ್ನ ಗೌಡರು ಆಗ್ಯಾರ ಖಿನ್ನ. ಉಳಿಸಲ್ಯಾಂಗ ಎನ್ನೆ ಜೀವಕ. ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ, ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ಭಾರತರಿಗೆ ಬಂದಾರ ದರ್ಶನಕ.
ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ.
ಲೋಕ ಉದ್ಧಾರ ಮಾಡುದಕ. ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ಬಂಗಾರ ಟೆಂಗೆರಡು ಮಾಡ್ಯನ ಗೌಡ ಬಿಟ್ಟನ ಬ್ಯಾಡರ ಹಂತ್ಯಾಕ.
ಬಂಗಾರಟ್ಟೆಗೆರಡು ಮಾಡ್ಯನ ಗೌಡ ಬಿಟ್ಟನ ಬ್ಯಾಡರ ಹಂತ್ಯಾಕ. ನಾ ತಗೋತ ನೀ ತಗೋತಂತ ಇಬ್ಬರು ಬಿದ್ದರ ಜಗಳಕ. ಯಾಕೆ ಮಾಡ್ತೀರಿ ಕದನ ಬರೀ ಮನಿತಾನ ಸಾಕಟ್ಟಿ ಕೊಡತೀನಿ ಹರ. ಬ್ಯಾಡರು ಬಂದರ ಗೌಡರು ಹೊಡೆದ ತನಕ ದರೆಗೆಟ್ಟೆ ಪಾದೋಕ ಉದ್ಧಾರ ಮಾಡುದಕ. ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ಭಾರತುಡಿಗೆ ಬಂದ ಹರದರ ಜನಕ. ದರಗೇಟೆ ಪಾದುಕ ಲೋಕವತಾರ ಮಾಡುದಕ. ದರಗೇಟೆ ಪಾದುಕ ಲೋಕವತಾರ ಮಾಡುದಕ.
ಇಬ್ಬರ ಬೇಡರಿಗೆ ಹೊಡೆದು ಜಮ್ಗೊಂಡ ಗೌಡ ವಾಯನಾಯ್ತು ದುರ್ತನಕ. ಒಬ್ಬ ಬ್ಯಾಡ ಪಿರ್ಯದಿ ಕೊಟ್ಟನ ಹೋಗಿ ಹಲಸಗಿ ಚಕ್ರಕ. ಇಬ್ಬರ ಬೇಡರಿಗೆ ಹೊಡೆದು ಜಮ್ಗೊಂಡ ಗೌಡ ವಾಯನಾಯ್ತು ದುರ್ತನಕ. ಒಬ್ಬ ಬ್ಯಾಡ ಪಿರ್ಯದಿ ಕೊಟ್ಟನ ಹೋಗಿ ಹಲಸಗಿ ಚಕ್ರಕ. ಆ ಪಂಜಾಬನ ಮಾಡಲಿಲ್ಲ ಅನುಮಾನ ಗೌಡಗ ವೈದರಲ್ಲಿ ತಡ. ಮಾಧುಲಿಂಗ ಸಣ್ಣ ಬಾಲಕ ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ. ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ಭಾರತುಡಿಗೆ ಬಂದ ಹರದರು ಜನಕ. ದರಗೇಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ. ದರಗೇಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ತೊಟ್ಟಿಲದೊಳಗ ಅಡತಿದ್ದ ಮಾದಣ್ಣ ಕೇಳರವನ ಕೌತುಕ. ಹಸರಂಗಿ ವಿಜರ ರೊಮ್ಮಿಟ್ಟೊಪ್ಪಗಿ ಕುದುರೆ ಕುಂದನ ಮೆಲ್ಲಕ. ತೊಟ್ಟಿಲದೊಳಗ ಅಡತಿದ ಮಾದಣ್ಣ ಕೇಳರವನ ಕೌತುಕ. ಹತ್ರಗಿ ವಿಚಾರ ರೊಮ್ಮಿಟ್ಟೊಪ್ಪಗೆ ಕುದುರೆ ಮೇಲ ಕುಂದನ ಮೆಲ್ಲಕ. ಮಾಡ್ಯನ ಶರುಣ ತಂದೆಯ ಕರುಣ ನಿಂದರಲಿಲ್ಲ ಅಲ್ಲಿ ತನ. ಮದನ ಬದನ ಸೈದರೊಡೆದ ತನಕ ದರೆಗೆಟ್ಟೆ ಪಾದೋಕ ಲೋಕ ಉತ್ತರ ಮಾಡುದಕ. ದರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ ಎಲ್ಲರ ಮೇಲೆ ನಿನ್ನ ಬೆಳಕ, ನಿನಗಂದರ ರಕ್ಷಕ ಎಲ್ಲರ ಮೇಲೆ ನಿನ್ನ ಬೆಳಕ, ಬಾಲಕುಡಿಗೆ ಬಂದ ಹರದರು ಸೆಳಕ.
ದರೆಗೆಟ್ಟೆ ಪಾದೋಕ
ಲೋಕ ಉದ್ಧಾರ ಮಾಡುದಕ ಕರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ತಂದಿ ಬನ್ನನ ತಾ ಹೋಗಿ ಬಿಡುಚನ ಮಾದಣದಂತ ಮಸ್ತಕ.
ಮಾರಾಯವ್ರ ಮಾಧುಲಿಂಗ ತಂದೆ ಬಂದನ ಏಸ ದಿನಕ್ಕೆ ಬಿಡಿಸದ
ನೋಡ್ರಿ ಪುಣ್ಯಾತ್ಮರೇ, ಜಗತ್ತದೊಳಗ ಜಾಬುಗೋಣಗೌಡ ಕನ್ನವನು ಬಂಧನ ಯಾರು ಬಿಡಿದ್ರು?
ಗುಡ್ಡದ ಒಡೆಯ.
ಗುಡ್ಡದ ಒಡಿ ಅಂಶದ ಮುತ್ಯ ಬಿಡಿಸ್ದ.
ಹೌದು ಹೌದು.
ಇಲ್ಲಿ ತಂದಿ ಬಂಧನ ಮಾಧುಲಿಂಗ ಬಿಡಿಸ್ತ. ಹ್ಯಾಂಗ ಹುಟ್ಟಿ ಹದಿಮೂರು ದಿವಸದ ಕೂಸ ತೊಟ್ಟಿಲದೊಳಗಿಂದ ಹಾರಿ ಹೋಗಿ ಸಿದ್ಧಾಟಿಗೆ ಮಾಡಿ ತಂದಿ ಬಂದಾನ ಬಿಡಿಸ್ಯಾನ.
ಹ್ಯಾಂಗ ತಂದೆ ಬಂದಾನ ಬಿಡಿಸ್ಯಾನ. ನಿಮ್ಮ ಸಂತರೊಳಗ,
ನಿಮ್ಮ ಸಂತರೊಳಗ, ನಿಮ್ಮ ಶರಣರೊಳಗ
ನಿಮ್ಮ ಶರಣರೊಳಗ ಯಾವ ತಂದೆ ಬಂದಾನ ಹದಿಮೂರು ದಿವಸಕ್ಕೆ ಬಿಡಿಸ್ಯಾನ?
ಬಿಡಿಸ್ಯಾನಂತದ ಮುಂದಿನ ಪಳಕ್ಕೆ ಕ್ಲಿಯರ್ ಉತ್ತಾರ ಬರಬೇಕು.
ಹಾ ಹಾ ಹೌದು.
ಚೊಕ್ಕ. ಮತ್ತ ಆ ಬ್ಯಾಂಕಿನ ಖಾತಾ ಈ ಬ್ಯಾಂಕಿನ ಖಾತಾ ಇಲ್ಲ.
ಇಲ್ಲ ಇಲ್ಲ.
ಆ ಉತ್ತಾರಕ್ಕೆ ನೀವೇ ಮಾಲಕ, ನಿಮ್ಮ ಸಂತರೇ ಮಾಲಕ.
ಹದಿಮೂರು ದಿವಸಕ್ಕೆ ತೊಟ್ಟಿಲ್ ಹಾರಿ ತಂದೆ ಬಂದಾನ ಬಿಡಿಸ. ನಾವ್ ಯಾವ ಶರಣ ಅದಾನ, ಯಾವ ಸಂತ ಅದಾನ?
ಅನಂತದ ಹೇಳ್ತಾರ್ತೇವೆ ಭರವಸೆ ಇಟ್ಟುಕೊಂಡು ಗುಡ್ಡದ ಮುತ್ಯ ಸಿದ್ಧರ ಸಿದ್ಧಾಟಿಗೆ ಹ್ಯಾಂಗ ನೋಡಿ, ಜಗತ್ತದೊಳಗ ಸಿದ್ಧರು ಹ್ಯಾಂಗ ದೊಡ್ಡವರು.
ಹೌದು. ಹಾ ಹಾ
ನಾತೆ ಪೋತ್ಯದ ಜಾಮಗೊಂಡ ಕನ್ನವ ಮನಿ ದೇವರ ಶಿಂಗಣಾಪುರ ಮಹಾದೇವ.
ಹೌದು. ಹೌದು.
ಶಿಂಗಣಾಪುರ ಮಹಾದೇವ ನೋಡ್ರಿ ಹೇಳ್ತಾರ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ ಅಂತ ಕವಿಗಳು ಹೇಳ್ತಾರ.
ಹಾ ಹಾ
ಏನ್ರಿ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ,
ಓಂ
ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ.
ಎಲ್
ಮನಿ ಕೊಟ್ಟ, ಹೊಲ ಕೊಟ್ಟ, ಬಂಧು ಬಳಗ ಎಲ್ಲ ಇಟ್ಟ.
ಹಾ ಹಾ
ಮನಿ ದೀಪ ಹಚ್ಚಲಕ್ಕ ಮಗನ ಕುಡಿದು ಮರ್ತೇ ಬಿಟ್ಟ.
ಹೌದು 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 ಹೌದು.
ಮನಿ ಒಳಗ ಉಲ್ಲಾಕ ಕೊಟ್ಟ, ತಿನ್ನಾಕ ಕೊಟ್ಟ, ಉಣ್ಬೇಕಾಗಿದ್ರೆ ಸಕ್ರಿ ರೋಗ ತಂದು ಹಚ್ಚಿಟ್ಟ.
ಹಾ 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 ಹಾ
ಹೆಂಗದ್ರಿ ಪರಮಾತ್ಮನ ಸೃಷ್ಟಿ?
ಏ ಅನಗಡದ್ರಿ ಇದು.
ಹಾಂಗ ನಾತೆ ಪೋತೆ ಜಾಮಗೊಂಡ ಕನ್ನವ್ಗ ಎಲ್ಲ ಆಸ್ತಿ ಅಂತಸ್ತ ಐಶ್ವರ್ಯ ಎಲ್ಲ ಇತ್ತು, ಹಿರತಾನ ಶಿರತಾನ ಎಲ್ಲ ಇತ್ತು, ಹೊಟ್ಟಿಲಿ ಬಂಜನಂತ ಪಟ್ಟಿತ್ತು.
ಹೌದು. ಹಾ ಹೌದು ಹೌದು.
ಅದಕ್ಕೆ ಶಿಖರ ಶಿಂಗಣಾಪುರಕ್ಕೆ ಶಂಭ ಮಹಾದೇವನ ಗುಡ್ಡೆಯಾಗಿ ಹಗಲಿರುಳ ಹನ್ನೆರಡು ವರ್ಷ ಸತಿಪತಿ ಕೂಡಿ ಮಹಾದೇವನ ಭಕ್ತಿ ಮಾಡ್ಯಾರ.
ಹಾ ಹೌದು ಹೌದು.
ಹನ್ನೆರಡು ವರ್ಷಕ್ಕೆ ಮಹಾದೇವ ಪ್ರಕಟ ಹೇಳ್ತಾನ, ಜಾಬುಗೊಂಡ ಗಂಡ ಕೌರ್ನ ಹೇಳ್ತಾನ, ನಿಮ್ಮ ಹಣಿಬಾರದೊಳಗ ಮಕ್ಕಳಿಲ್ಲ, ನಿಮ್ಮ ಹಣಿಬಾರದೊಳಗ ಮಕ್ಕಳಿಲ್ಲ, ನಿಮ್ಮ ಹಣಿಬಾರದೊಳಗ ಮಕ್ಕಳು ಕೂಡ ತಾಕತ್ತು ನನಗಿಲ್ಲ, ನಿಮಗ ಮಕ್ಕಳು ಇಲ್ಲ ಅಂತ ಹೇಳಿಬಿಟ್ಟ.
ಏನಂತ ಹೇಳ್ತಾನ? ಹಾ ಇಲ್ಲ ಇಲ್ಲ. ಹೌದು ಹೌದು ಹೌದು.
ಅವಾಗ ಸತಿಪತಿ ಮನಸ್ಸು ನೋವಾಯ್ತು, ಸತಿಪತಿ ಮನಸ್ಸಿಗೆ ದುಃಖ ಆಯ್ತು.
ಹಾ ಹಾ ಹೌದು.
ಕೆಲವು ಸಮಯದ ನಂತರ, ಕೆಲವು ದಿನ ಗತಿಸಿ ಹೋದ ನಂತರ ನೋಡ್ರಿ, ಜಗತ್ತದೊಳಗೆ ಏನು ಆಗ್ತದ ಒಳ್ಳೇದಕ್ಕಾಗ್ತದ ಅಂತ ಹೇಳ್ತಾರ.
ಹೌದು ಹೌದು. ಹಾ
ಅದಕ್ಕೆ ಆ ಭಾಗಕ್ಕೆ ಬರ ಬಿತ್ತು.
ಹೌದು ಹೌದು.
ಎಲ್ಲಿ ನಾತೆ ಪೋತೆಕ ಬರ ಬಿತ್ತು. ಆಬುಗೊಂಡ ಜಾಬುಗೊಂಡ ಎರಡು ಮಂದಿ ಅಣ್ಣ ತಮ್ಮಂದರು.
ಹೌದು
ಆಬುಗೊಂಡ ಮನಿ ಕಾರಬಾರ ಬಿಟ್ಟು ಜಾಬುಗೊಂಡ ಏಳ್ನೂರು ಕಿಲ್ಲಾರ ಯಾರು ಇವು? ಶಿಗಣಾಪುರ ಮಹಾದೇವನ ಕಿಲ್ಲಾರ.
ಹೌದು ಹೌದು ಹೌದು.
ಏಳ್ನೂರು ಕಿಲ್ಲಾರ ಕೈಕೊತ್ತೆಯಲ್ಲಿ ಬಂದ?
ಎಲ್ಲಿ?
ಗೊಳಗಿ ಗೋವಿಂದಪುರಕ್ಕೆ ಬಂದ.
ಹೌದು ಹೌದು.
ಗೊಳಗಿ ಗೋವಿಂದಪುರಕ್ಕೆ ಬಂದು ಮತ್ತಲ್ಲಿ ಸಿದ್ಧಾಟಿ ಮಾಡಿ ಅನೇಕ ತರ ಪವಾಡ ಮಾಡಿ ಗೋಳಗಿ ಗೋವಿಂದಪುರದೊಳಗೆ ಉಳಿದವರು.
ಹಾ ಹಾ ಹಾ
ಗೋವಿಂದಪುರದ ಹಿರಿಯರ ಅವನಿಗೆ ನಮ್ಮ ಅಣ್ಣನ ಜೊತೆ ನೀನು ಒಬ್ಬ ಅಣ್ಣ ಅಂತ ತಿಳ್ಕೊಂಡು ಇಟ್ಕೊಂಡ್ರು. ಅವಾಗ ಎರಡು ಮಂದಿ ಕೂಡಿ ದಿನಂಪ್ರತಿ ಕಿಲ್ಲಾರ ಮೈಸೂದು ವ್ಯವಸ್ಥೆ ಏನಾಯ್ತಪ್ಪ ಅಂತ ಪ್ರಪಂಚ ನಡೀತು.
ಹೌದು ಹೌದು.
ಜಾಬುಗೋಡಕನ್ನ ಒಂದು ಪುಣ್ಯಾತ್ಮರೇ, ಒಂದ್ ಸ್ವಲ್ಪ ಲಕ್ಷ ಕೊಡಿ ಕಡೆ.
ಹಾ ಹಾ
ಜಾಬುಗೋಡಕನ್ನ ಪ್ರಪಂಚ ನಡೀತು. ಒಂದಾನೊಂದ್ ದಿವಸ ಕನ್ನವ ನೀರಿಗೆ ಹೋದಾಗ ನೆರಮನೆ ಹೊರಮನೆಯವ್ರು ನಿಂದೇದ ಆಟ ಆಡ್ತಾರ. ಹೊತ್ತು ಹೊಂಟು ಕೂಡ್ಲೆ ಕುಳುಬ ನಿನ್ನ ಮುಖ ನೋಡಬ್ಯಾಡದು, ಸಲ್ಲ ಗಿಡದ ಮುಖ ನೋಡಬ್ಯಾಡದು, ಹುಟ್ಟ ಬಂಜಾರ ಮುಖ ಮೊದಲೇ ನೋಡಬ್ಯಾಡ್ದು ಅಂತ ಶಬ್ದ ತಾಯಿ ಕನ್ನವನ ಕಿವಿಗೆ ಬಿತ್ತು.
ಹಾ ಹೌದು ಹೌದು ಹೌದು.
ಅವಾಗ ಕಿವಿಗೆ ಸಿಡಲು ಹೊಡೆದಾಗ ಈ ಕನ್ನವು ದುಃಖ ಮಾಡುತ್ತ ಮನಿ ಒಳಗೆ ಬಂದು ರೋಧನ ಮಾಡ್ತಾರ.
ಹೊಟ್ಟೆನ ಕಳ್ಳ ಕಿತ್ತಿ ಬಂದಂಗಾಯ್ತು.
ನಮ್ಮ ಪಾಲಿಗೆ ಬಂಜಿತನಂತ ಪಟ್ಟು ಹೋಗ್ಲಿಲ್ಲ ಅಂದ್ರೆ ನಾವು ಹುಟ್ಟಿ ಹುಟ್ಟಲಾರ ನಮನ ಅಂತ ತಿಳ್ಕೊಂಡು ಸತಿಪತಿ ಕೂಡಿ ವಿಷಪ್ರಾಶನ ಮಾಡ್ಬೇಕಂದ್ರು.
ಅವಾಗ ಹೌದು ಹೌದು.
ಅದು ನಾನು ಗುಡ್ಡದ ಅಂಶದ ಮುತ್ತೆ ಗೊತ್ತಾಗಿ ಕೊರವಂಜಿನ ಕಳೆದ ಕೊರವಂಜಿ ಮಾತಿಗಾಗಿ ಗುಡ್ಡಕ್ಕೆ ಬಂದ್ರು ಇವ್ರು.
ಗುಡ್ಡ. ಹೌದು ಹೌದು.
ಯಾರು? ಜಾಮಗೊಂಡ ಕನ್ನವ.
ಹೌದು ಹೌದು.
ಗುಡ್ಡಕ್ಕೆ ಬಂದ್ರು ಅಂಶದ ಮುತ್ಯ ಫಲಸಂತಾನ ಕನ್ನವನ ಉಡಿ ಒಳಗೆ ನೀಡದ.
ಹಾ
ಕನ್ನವನ ಉಡಿ ಒಳಗೆ ನೀಡ್ದ. ಹೇಳ್ತಾನ, ಮೊದಲಿನ ಮಗ ಹುಟ್ಟುದು ನನ್ನ ಮಠಕ್ಕೆ ತಂದು ಬಿಡ್ಬೇಕಂತ ಹೇಳಿ ಅಪ್ಪಣೆ ಕೊಟ್ಟು ಅಂಶದ ಮುತ್ಯ ಖಾರಿಕ್ ಭಂಡಾರ ನೀಡ್ದ.
ಹೌದು ಹೌದು.
ಮುಂದೆ ಏನಾಯ್ತಪ್ಪ ಅಂತ ಕೇಳಿದ್ರ ಸೋಮಲಿಂಗ ಗಾದ ಬಿತ್ತು, ಮಹಾದೇವ್ ಗಾದ ಬಿತ್ತು.
ಹಾ ಹೌದು ಹೌದು.
ಏ ಅಂಶಿದ್ದ, ನನ್ನಲ್ಲಿ ಹನ್ನೆರಡು ವರ್ಷ ದುಡ್ದಾರ, ನಿಮ್ಮ ಹಣಿಬಾರ್ದೊಳಗ ಮಕ್ಕಳಿಲ್ಲತ್ತ ನಾ ಹೇಳಿದ್ರೆ ನೀ ಹ್ಯಾಂಗ ಅವರಿಗೆ ಮಕ್ಕಳ ಫಲ ಸಂತಾನ ಕೊಟ್ಟೆ ಅಂತ ಕೇಳ್ದ.
ಹಾ ಹಾ. ಹೌದು. ಸೃಷ್ಟಿಕರ್ತ ಹೌದು ಹೌದು ಹೌದು.
ಅವಾಗ ಅಂಶದ ಮುತ್ಯ ಸೋಮನಾಥ ಕೇಳ್ತಾನ, ಮಹಾದೇವ್ ಕೇಳ್ತಾನ, ಯಪ್ಪ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ವಡ್ಡಿ ವಾಲಗ ಶಿವಸ್ಥಾನ ಹುಟ್ಟ ಬಂಜಾರ ತೊಟ್ಟಿಲ ಭಾಷೆನಿ ಕೊಟ್ಟುದು ಖರೆ ಏನ ಸುಳ್ಳು ಹೇಳಂದ.
ಹಾ ಹೌದು ಹೌದು.
ಅವಾಗ ಸೋಮನಾಥ್ ಹೇಳ್ತಾನ, ನಾ ನಿನಗ ತೊಟ್ಟಿಲ ಭಾಷೆ ಕೂಡ ತಾಕತ್ತು ಕೊಟ್ಟದು ಖರೆ, ಮತ್ತ್ಯಾಕೆ ಕೇಳ್ತಂದ.
ಹಾ ಹಾ ಹಾ.
ಅವಾಗ ಸೋಮನಾಥ್ ಹೇಳ್ತಾನ, ಹಣಿಬಾರ್ದೊಳ ಮಕ್ಕಳು ಇಲ್ಲಿದನು ಖರೆ ಅದ, ನಿನಗ ತೊಟ್ಟಿಲ ಭಾಷೆ ಕೊಡಂತ ತಾಕತ್ತು ಕೊಟ್ಟಿದ್ದಿದ್ದನು ಖರೆ ಅದ.
ಖರೆ ಅದ ಖರೆ ಅದ.
ಇವು ಎರಡಕ್ಕಾಗಿ ನಾ ಖರೆ ಇಳಿಬೇಕಾಗಿದ್ರ ಅವ್ರ ಹಣಿಬಾರ್ದೊಳಗ ಬ್ರಹ್ಮನ ಮಕ್ಕಳು ಬ್ಯಾಡ ಸ್ವತಃ ನಾನೇ ಸಾಕ್ಷಾತ್ ಶಂಭೋ ಮಹಾದೇವನೇ ನಿನ್ನ ಮಾಯಾದ ಮಗ ಯಾರು ಹೊಟ್ಟಿಲಿ ಜನಿಸಿ ಬರ್ತೀನಿ ಅಂಶಿದ್ದ, ನಿನ್ನ ಮಾತನಾಡಿಸಿಕೊಡ್ತೀನಿ ಅಂತ ಹೇಳ್ದ.
ಬ್ಯಾಡ ಬ್ಯಾಡ. ಹೌದು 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 ಹೌದು.
ಎಂತ ಸಿದ್ಧಾಟಿಗಿರಿ ಜಗತ್ತಿನೊಳಗ, ಎಂತ ಸಿದ್ಧಾಟಿಗಿ.
ಹಾ ಹಾ. ಹೌದು.
ಅದಕ್ಕೆ ಹೇಳ್ತಾರೆ ಇಲ್ಲಿ, ತಂದಿ ಬನನ ತಾ ಹೋಗಿ ಬಿಡಶನ ಮಾದಣಂತ ಮಸ್ತಕ, ಆ ಜಗನ ಹುಚ್ಚಾಗ್ಯಾರ ನೋಡಿ ಮಾಡತಾರ ಮಾದಣ ಕೌತುಕ.
ಏನು ಹಾ
ತಂದಿ ಬನನ ತಾ ಹೋಗಿ ಬಿಡಶನ ಮಾದಣ ಅಂತ ಮಸ್ತಕ, ಆ ಜಗನ ಹುಚ್ಚ ಆಗ್ಯಾರ ನೋಡಿ ಮಾಡತಾರ ಮಾದಣ ಕೌತುಕ. ಶಿರವಾಳ ತಾನ ಪವಿತ್ರ ಪಾವನ ಅಮೋಘ ಸಿದ್ಧನ ವರ ಕರುಣ ಗುರುವರ ಗುಣ ತಿಳಿಚರ ದೈವಕ ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ, ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ ಎಲ್ಲರ ಮ್ಯಾಗ ನಿನಗಳಕ, ನಿನಗಂದರ ರಕ್ಷಕ ಎಲ್ಲರ ಮ್ಯಾಗ ನಿನಗಳಕ, ಭಾರತುಡಿಗೆ ಬಂದಾರ ದರ್ಶನಕ. ಕರಗೇಟೆ ಪಾದೋಕ ಲೋಕ ಉದ್ಧಾರ ಮಾಡೋದಕ, ಕರಗೇಟೆ ಪಾದೋಕ ಲೋಕ ಉದ್ಧಾರ ಮಾಡೋದಕ.
ಮಹಾಲಕ್ಷ್ಮಿ ರೂಪ ಶಿವರಾಯಿ ಭೂಪ, ಮಹಾಲಕ್ಷ್ಮಿ ರೂಪ ಶಿವರಾಯಿ ಭೂಪ, ಕಣ್ಣಿಲ್ಲ ಕಳ್ಕೊಳ್ಳೆ ಹಾ ಇವಳ್ಯಾರ ಮಗಳು ಹಿಂಗವಳಲ್ಲ, ಇವಳ್ಯಾರ ಹಿಂಗವನಲ್ಲ.
ನಿನಗಂತರ ರಕ್ಷಕ ಎಲ್ಲರ ಮ್ಯಾಗ ನಿನ್ನ ಬೆಳಕ. ನಿನಗಂತರ ರಕ್ಷಕ ಎಲ್ಲರ ಮ್ಯಾಗ ನಿನ್ನ ಬೆಳಕ. ಬಾಳ ತುಡುಗಿ ಹೊಂಡಾರ ದರಚಳಕ. ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ, ದರಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ. ಆ.